For the first time in K G F, we proudly introduced this modern method of education, specially designed for children aged two to five years. Carmel Kids, located near Ayyappa Temple, Srivari Nilayam, Robertson Pet K G F, the modern way of education for children aged two to five years. We provide a safe and secure environment with C C T V surveillance, smart boards, smart classes and child-friendly spaces. Our approach encourages children to think, do and explore through critical thinking, touch and feel learning, conversations and early education. For admissions and inquiries, visit us at Carmel Kids, Srivari Nilayam, near Ayyappa.
ಇದನ್ನ ಪ್ರೈವೇಟ್ ಬಿಲ್ಡಿಂಗ್ ನಾನು ಛತ್ರ ಅಂತ ಮಾಡ್ಕೊಂಡೆ ಫಸ್ಟು. ಎಂಟನೇ ಆದ ತಕ್ಷಣ ಯಾವುದೋ ಒಂದು
धूप में से मुझे अच्छा था, दूसरे के नहीं उसे वहाँ धूप में तो अच्छा था।
ಹಾ, ಮದುವೆ ಮನೆಯಲ್ಲಿ ಹಾಲು ಇರುತ್ತಲ್ಲ, ಅದು
मैं यहाँ शिमला लंच करो क्या? ಅದನ್ನೇ ಹೇಳಿ ನಾವು ಇದನ್ನ ಹಾಕ್ಬೇಕು. ಅಲ್ಲ, ಬಿಸಿಲು ಬರುತ್ತೆ.
ಹಾ, ಕಿಚನ್ ಕಿಚನ್ಗೆ ಇದು ಮೆಶ್ ಹಾಕ್ಬೇಕು, ಫ್ರೆಂಚ್ ಮೆಶ್.
ಹ್ಮ್
ಇದು ಸ್ಟಾಪ್
ಇದ್ರೆ ಎಲ್ಲ ಮಾಡ್ತಾ ಬಂದು.
ಈ ಕಡೆ ಮಾಡ್ತೀವಿ ಬನ್ನಿ, ಅದೇ ಮಾಡಿ.
ಫೈಟ್ ಮಾಡ್ಬೇಕು.
ಹ್ಞೂ ಹಾಂ ಅದೇ ನಾನು ಹೇಳೋದು.
ಇವ್ರ ಜವಾಬ್ದಾರಿ ಕೇಸ್ ಜವಾಬ್ದಾರಿ. ಹೊರಗಡೆ ಬಿಟ್ಕೊಂಡ್ಬಂದು ಹೊರಗಡೆ ಬಿಡೋದು ಅಂದ್ರೆ
ಏನಾಗಿದೆ ಅಲ್ಲಿ ಎಷ್ಟು ಅನ್ಭವಿಸ್ತೀನಿ ಅಂದರೆ, ಫೈಲ್ ಇವರು ಅವರು ಕೆಲಸ ಆದ್ಮೇಲೆ ಅವರ ಅಂಗಡಿಗೆ ಎತ್ಕೊಂಡು ಹೋಗ್ಬಿಡ್ತಾರೆ. ಈ ಎರಡು ಮೂರು ಸರಿ ಅಂಗಡಿ ರೈಡ್ ಮಾಡಿ ಎಲ್ಲ ಫೈಲ್ ಎತ್ಕೊಂಡ್ಬಂದಿದ್ದೀನಿ ನಾನು. ಅವ್ರ ಪೂರ್ತಿ ಅಂಗಡಿಗಳಿಗೂ ರೈಡ್ ಮಾಡ್ತೀನಿ. ಎರಡು ಮೂರು ಸರಿ ಎತ್ಕೊಂಡ್ಬಂದಿದ್ದೀನಿ ಅವ್ರ ಅಂಗಡಿಗಳು. ಇವಾಗ ಇಲ್ಲಿ ನಾವು ಬಿಟ್ಟರೆ ಅದೇ ಆಗ್ತದೆ, ಯಾರು ಇಡೋಕ್ಕಾಗಲ್ಲ.
ಇಲ್ಲಿ ಅಂಗಡಿ ಬರಕ್ಕಾಗ ಇಡಕ್ಕಾಗಲ್ಲ, ಚಾನ್ಸೇ ಇಲ್ಲ.
ಅದಕ್ಕೆ ಕನ್ಸಿ ನನ್ನ ಖರ್ಚಲ್ಲಿ ಹಾಕ್ಸಿರೋದು ಅದು, ನನ್ನ ದುಡ್ಡಲ್ಲಿ, ಆ ಕಲ್ಲಿಂದು ಓನ್ ಖರ್ಚಲ್ಲಿ ದೇಡ್ ಲಾಖ ರೂಪಾಯಿ ಖಾಲಿ ಫೆನ್ಸಿಂಗ್ ತಲೆ ಇಲ್ಲಿ ಪತ್ರೆ ಜಾಲ್ಕು
ಹ್ಮ್. ಒಂದ್ ಯಾರು
और होते कुछ छोड़े आ जाती तो पूरा झाड़ा भी लगा दे नवे ये नारल झाड़ा सभी ला कर दो दो सौ ನಮ್ಮ ಮನೆಗೆ ಅಷ್ಟೇ. हमारे घर को हमारे हमारे मिसेस भी हमारे ससुर ना हम देखते हैं। मैं कहाँ था, ऑफिस को जाना आना हो जाता। यहाँ भी पूरा ग्रीनरी ये डाल फुल हाथ करना तो पैसे देख लाया झाड़ा ना, बड़े झाड़ा पैसे देख तो अठारह हजार खाली भाड़ा
ಗಾರ್ಡನ್.
हाँ पाँच लाख लाख हिडಕೊಂತ ಹೋದಕ್ಕೆ ಅಬ್ಬಿ बड़ा बनाना तुम्हारे कोरमंगलम है ना, ನಿಮ್ಮ ಕೋರ್ ಇವ್ರು ಮೂಸ ಅವ್ರು ಮಾಡಿಸಿದ್ರು ನೋಡಿ, ಅದೇ ಥರ ಇಲ್ಲಿ ರೆಡಿ ಮಾಡ್ತಾರೆ.
ಹೌದು.
ಫ್ರಂಟಿಗೆ ಬರ್ತದೆ ಚೆನ್ನಾಗಿ.
ಹ್ಞೂ, ಚೆನ್ನಾಗಿ ಕಾಣುತ್ತೆ ಸರ್. ಅಲ್ಲಿ ಬಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಬಿಲ್ಡಿಂಗ್. ಇದು ಬಂದರೆ ಪ್ಲಾಟ್ಫಾರ್ಮ್ ಬಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಪೂರ್ತಿ ಬೆಂಗಳೂರಿಂದು ನಾವು ಅಲ್ಲಿ ಇಪ್ಪತ್ತೈದು ವರ್ಷ ಕೆಲಸ ಮಾಡಿತ್ತು, ಅದೆಲ್ಲ ಇಲ್ಲಿ ಧಾರೆ ಹರಿದ್ಬಿಟ್ಟಿದೆ ನಂದು ನಾಲೆಡ್ಜ್ ಎಲ್ಲ ಬೆಂಗಳೂರಿಂದ. ಹಂಗಾಗಿ ಇದು ಈ ಲೆವೆಲಿಗೆ ಬಂತು. ಯಾಜಿ ಹ್ಞೂ
ಹ್ಮ್ ಹಲೋ.
ಈ ಆಷಾಢ ಆದಮೇಲೆ ಶ್ರಾವಣದಲ್ಲೇ, ಆಷಾಢದಲ್ಲಿ ಯಾರು ಮಾಡಲ್ಲ, ಅದಕ್ಕೆ ನಾನು ಸುಮ್ಮನೆ ಇಲ್ಲ ಅಂದರೆ ಬೆನ್ನಟ್ಟು ಮಾಡಿಸ್ಬಿಡ್ತಿದ್ದೆ, ಬೇಡ ಅಂತ ಸುಮ್ಮನೆ. ಈ ಇಷ್ಟು ವರ್ಷ ನಾನು ವಾಸ್ತು ಪ್ರಕಾರ ಕೆಲಸ ಮಾಡಿ ಆಷಾಢದಲ್ಲಿ ಓಪನಿಂಗ್ ಮಾಡಿಸಿದ್ರೆ ಚೆನ್ನಾಗಿರಲ್ಲ. ಆಗಲಿ ಬಿಡಿ, ಶ್ರಾವಣದಲ್ಲೇ ಆಗಲಿ ಅಂತ ಸುಮ್ಮನೆ. ಇಲ್ಲಾಂದರೆ ಮೇಡಮ್ ಬೆನ್ನು ಹತ್ತಿದ್ರೆ ಮಾಡಿಬಿಡೋರು ಪಾಪ, ನಮ್ಮ ಮಾತು ತೆಗಿತಿರ್ಲಿಲ್ಲ. ಆದರೂ ಹೋಗಲಿ ಬೇಡ, ಎಲ್ಲ ಒಳ್ಳೆ ಇಷ್ಟು ದಿವಸ ಒಳ್ಳೆ ಮಾಡಿದ್ದೀನಿ, ಆ ಶ್ರಾವಣದಲ್ಲಿ ಆದರೆ ಇನ್ನೂ ಒಳ್ಳೇದಾಗ್ತದೆ, ಸುಮ್ಮನೆ ಯಾಕೆ ಆಮೇಲೆ ರೋಸ್ ಮಾಡೋದು ಅಂತ ಸುಮ್ಮನೆ.
ಇಲ್ಲಿ ನಾವೆಲ್ಲರೂ ಸೇರಿರುವಂತಹ ವಿಶೇಷತೆ ಆಲ್ಮೋಸ್ಟ್ ನಮ್ಗೆಲ್ರಿಗೂ ಗೊತ್ತೇ ಇದೆ. ಸುಮಾರು ನಾಲ್ಕು ವರ್ಷಗಳ ಕಾಲ ನಮ್ಮ ಕಚೇರಿಯಲ್ಲಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಾಗಿ ನಿಷ್ಠೆಯಿಂದ ಕರ್ತವ್ಯವನ್ನ ಮಾಡಿ ಕರ್ತವ್ಯವನ್ನ ನಿರ್ವಹಿಸಿ ಇಂದು ಶ್ರೀಯುತ ನಯಾಸ್ ಪಾಷಾ ಸರ್ ಅವರು ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳವರು ಈ ಕಚೇರಿಯಿಂದ ಮತ್ತೊಂದು ಕಚೇರಿಗೆ ವರ್ಗಾವಣೆ ಆಗ್ತಾ ಇದ್ದಾರೆ, ಪ್ರಭಾರವನ್ನು ವಹಿಸಿಕೊಂಡು ಹೋಗ್ತಾ ಇದ್ದಾರೆ. ಅವರನ್ನ ಬೀಳ್ಕೊಡುಗ ಕೊಡುಗೆ ಮಾಡುವಂತಹ ಒಂದು ಸಮಯ. ಹಾಗೆ ಈ ಕಚೇರಿಗೆ ಹೊಸದಾಗಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ರಾಮನಗರ, ಇಲ್ಲಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಾಗಿ ಕರ್ತವ್ಯ ನಿರ್ವಹಿಸಿ ಅಲ್ಲಿಂದ ಈ ನಮ್ಮ ಕೆ ಜಿ ಎಫ್ ಚಿನ್ನದ ಭೂಮಿ, ಈ ಚಿನ್ನದ ಭೂಮಿ ಪ್ರದೇಶದಲ್ಲಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಾಗಿ ಕರ್ತವ್ಯ ನಿರ್ವಹಿಸಲು ಬರುತ್ತಿರುವ ಬಂದಿರುವ ಶ್ರೀಯುತ ಗಜೇಂದ್ರ ಬಾಬು ಸರ್ ಅವರನ್ನ ಈ ಕಚೇರಿಗೆ ಸ್ವಾಗತ ಮಾಡುವಂತ ಒಂದು ಕಾರ್ಯಕ್ರಮ. ಎಸ್ ಪಾಷಾ ಸರ್ ಅವರು ಅವರು ನಾಲ್ಕು ವರ್ಷಗಳು ಎರಡ್ ಸಾವಿರದ ಇಪ್ಪತ್ತ್ ಒಂದು ಜೂನ್ ರಲ್ಲಿ ಜೂನ್ ಇಪ್ಪತ್ತೊಂದು ಜೂನ್ ಇಪ್ಪತ್ತೊಂದು ಅವರು ಈ ಕಚೇರಿಯಲ್ಲಿ ಅಧಿಕಾರವನ್ನ ಸ್ವೀಕರಿಸ್ತಾರೆ. ಅಧಿಕಾರವನ್ನ ಸ್ವೀಕರಿಸಿದ ತಕ್ಷಣನೇ ಅವರು ಹೇಳಿದಂತ ವಿಷಯ, ನಾನು ಹೊಸ ಕಟ್ಟಡವನ್ನ ಕಟ್ಟಿಸೇ ತೀರಿಸ್ತಿ ತೀರ್ತೀನಿ ಅಂತ. ಅವರು ಹೇಳಿದ ಪ್ರಕಾರವೇ ಕಟ್ಟಡ ನಿರ್ಮಾಣ ಆಗಿದೆ. ಅವರ ಅದೃಷ್ಟ, ಅವರ ಕಾಲ್ಗುಣ ಇರ್ಬೋದು. ಎಷ್ಟೋ ವರ್ಷಗಳಿಂದ ನಾನು ಈ ಆಫೀಸಿಗೆ ಬಂದಾಗಿಂದ ಹದಿಮೂರು ವರ್ಷದಿಂದ ಪ್ರಯತ್ನ ಮಾಡ್ತಾನೆ ಇದ್ದೆ. ಫೈಲ್ ಇಟ್ಕೊಂಡು ಓಡಾಡಿದ್ದು ಓಡಾಡಿದ್ದೆ, ಎಲ್ಲಾ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಜೊತೆನೂ ಓಡಾಡಿದ್ದೆ, ಆದ್ರೆ ಆಗ್ಲಿಲ್ಲ.
ಆಗ್ಲಿಲ್ಲ.
ಅವರ ಕಾಲ್ಗುಣ ಇರ್ಬೋದು. ಆ ದೇವರು ಕೆಲವೊಂದು ಸಂದರ್ಭದಲ್ಲಿ ಕೆಲವೊಬ್ಬರಿಗೆ ಆ ರೀತಿ ಹಣೆ ಬರಹ ಬರ್ದಿರ್ಬೋದು. ಆ ರೀತಿಯಲ್ಲಿ ಅವರು ಬಂದ ಕಲ್ಪನಾ ಅವರ ಮಾತು ಏನು ಹೇಳಿದ್ರು ಅದೇ ಪ್ರಕಾರವಾಗಿ ಇವತ್ತು ಬಿಲ್ಡಿಂಗ್ ನಿಂತಿದೆ. ಇನ್ನೂ ಒಂದು ವಿಶೇಷ ಅಂದ್ರೆ ಇವತ್ತು ಕೊನೆ ದಿನ. ಆ ನಮ್ಮ ಸಾಹೇಬರು ಒಂದು ಆರು ತಿಂಗಳದಿಂದ ತುಂಬಾ ಒದ್ದಾಡಿದ್ರು, ಏನಾದ್ರೂ ಮಾಡಿ ಇನಾಗ್ರೇಷನ್ ಮಾಡ್ಬೇಕು, ಅಮೌಂಟ್ ತರಿಸ್ಬೇಕು ಅಂತೇಳಿ. ಇವತ್ತು ರಿಲೀಸ್ ಆಗಿದೆ. ಅವ್ರು ಹೋಗ್ತಾ ಇದ್ದಾರೆ, ಇವತ್ತು ಒಂದು ಕ್ರೋರ್ ರಿಲೀಸ್ ಆಗಿದೆ. ಆದ್ರೆ ಬಿಲ್ಡಿಂಗ್ ಕಂಪ್ಲೀಟ್ ಆಗ್ತಾ ಇದೆ, ಪೇಂಟ್ಸ್ ಎಲ್ಲ ಆಗ್ತಾ ಇದೆ, ನಿಮ್ಗೆಲ್ರಿಗೂ ಗೊತ್ತಿದೆ. ಆಲ್ಮೋಸ್ಟ್ ಇನ್ನು ಎರಡ್ ಮೂರು ತಿಂಗಳಲ್ಲಿ ನಾವು ಆ ಹೊಸ ಬಿಲ್ಡಿಂಗ್ಗೆ ಹೋಗುವಂತಹ ಸಂದರ್ಭ ಬರುತ್ತೆ. ಈ ಸಂದರ್ಭದಲ್ಲಿ ಅವರು ಆ ಬಿಲ್ಡಿಂಗ್ ಇನಾಗ್ರೇಷನ್ ಟೈಮಲ್ಲಂತೂ ಬರ್ತಾರೆ. ಬಟ್ ಆದ್ರೂ ಒಬ್ಬ ವ್ಯಕ್ತಿ ಮಾಡಿದಂತ ಕೆಲಸವು ಇನ್ನೊಬ್ರು ಹೇಳ್ಬೇಕಾಗಿಲ್ಲ, ಅವರು ಕೆಲಸವಂತ ಮಾಡಿರುವಂತದ್ದು ಅದು ಇರುತ್ತೆ, ಲೆಕ್ಕ ಇರುತ್ತೆ. ಎಲ್ಲ ಒಂದ್ ಕಡೆ ನಾವು ಮಾಡಿರುವಂತ ಕೆಲಸ ಭಗವಂತನಲ್ಲಿ ಲೆಕ್ಕ ಇರುತ್ತೆ. ಆ ರೀತಿ ಅವ್ರ ಕೆಲಸ ಕೆಲಸವನ್ನ ಅವ್ರು ನಿರ್ವಹಿಸಿದ್ದಾರೆ. ಅದೇ ರೀತಿಯಲ್ಲಿ ಆ ಮೊದಲು ಕೆಲವೊಂದು ಸಣ್ಣ ಪುಟ್ಟ ವಿಷಯಗಳಿತ್ತು ಇಲ್ಲಿ. ಅವರ ಗುಣ ಏನು ಅಂತ ನಾನೇ ಹೇಳ್ಬಿಡ್ತಾ ಇದ್ದೀನಿ, ನಾನೇ ಮಾತಾಡಕ್ ಶುರು ಮಾಡ್ಕೊಬಿಟ್ಟಿದ್ದೀನಿ, ಬೇರೆ ರೀತಿ ಇದು ಮಾಡ್ಕೋಬೇಕು. ಆ ಅವರ ಯಾವ ರೀತಿ ಅಂತ ಹೇಳಂದ್ರೆ, ಎಲ್ಲಿ ಜೋರ್ ಮಾಡ್ಬೇಕು ಎಲ್ಲಿ ತಗ್ಬೇಕು ಅಂತೇಳಿ ಕರೆಕ್ಟ್ ಆಗಿ ಗೊತ್ತು ಸರ್ಗೆ. ಎಲ್ಲಿ ಜೋರಾಗಿ
ಅದು ಕೆಲವು ಸಂದರ್ಭ ಅದು ಸಂದರ್ಭಕ್ಕೆ ಮಾತ್ರ ಅಷ್ಟೇ, ಆ ಥರ ಏನಿಲ್ಲ ಸಂದರ್ಭ.
ಹಾ ಎಲ್ಲಿ ಜೋರಾಗಿ ನಿಂತ್ಕೋಬೇಕು. ಅದರಿಂದ ನಾವು ನಾಲ್ಕು ವರ್ಷಗಳು ಈ ಆಫೀಸಲ್ಲಿ ನೆಮ್ಮದಿಯಾಗಿ, ನಾನು ಹದಿಮೂರು ವರ್ಷ ಅದರಲ್ಲಿ ಆಲ್ಮೋಸ್ಟ್ ನೆಮ್ಮದಿಯಾಗಿ ಕೆಲಸ ಮಾಡಿದ್ವಿ. ಆ ಕೊನೆಯಲ್ಲಿ ಆ ಒಂದು ಆರು ತಿಂಗಳು ನಾನು ಬೇರೆ ಕಡೆ ಹೋಗಿದ್ದೆ, ಅಲ್ಲಿ ಏನೆಲ್ಲ ಆಗಿತ್ತು ಅಷ್ಟೇ. ಆಫೀಸಲ್ಲಿ ಯಾವುದೇ ರೀತಿ ನಾನು ಈ ಆಫೀಸಲ್ಲಿ ಯಾವುದೇ ರೀತಿ ತೊಂದರೆ ಇದೆ ಅಂತೇಳಿ ಖಂಡಿತ ಹೇಳೋದಿಲ್ಲ. ತುಂಬಾ ಒಳ್ಳೆ ಕಚೇರಿ, ತುಂಬಾ ಒಳ್ಳೆ ಜನ, ಸಾರ್ವಜನಿಕರು ಅಷ್ಟೇ ಒಳ್ಳೆಯವರು. ಆದ್ರೆ ಆ ಮಿಡ್ಲಲ್ಲಿ ಎಲ್ಲೋ ಒಂದು ವರ್ಷ ಅದೇನೋ ಕೆಲವೊಂದು ವಿಚಾರಗಳಿಂದಾಗಿ ಒಂದ್ ಸ್ವಲ್ಪ ಆಫೀಸ್ ಹೆಸರು ಕೆಟ್ಟೋಗ್ಬಿಡ್ತು. ಮತ್ತೆ ಆ ಹಳೆ ಹೆಸರು ಒಳ್ಳೆ ಆಫೀಸು ಅನ್ನುವಂತ ಒಂದು ವಿಷಯ ಇವಾಗ ಎಲ್ಲರ ಮನದಲ್ಲೂ ಇರುವಂತದ್ದು. ಅವರ ಆ ಗುಣ ಏನಿದೆ, ಯಾವ ರೀತಿಯಲ್ಲಿ ಕಮಾಂಡಿಂಗ್ ಆಡಳಿತವನ್ನ ನಿಭಾಯಿಸ್ತಕ್ಕಂಥದ್ದು, ಆ ಕಾರಣದಿಂದ ಈ ಆಫೀಸ್ ಈ ರೀತಿಯಲ್ಲಿ ಉತ್ತಮ ಕಚೇರಿಯಾಗಿ ರಾಜಸ್ವ ಸಂಗ್ರಹದಲ್ಲಿರಬಹುದು, ಹಾಗೆ ಸಾರ್ವಜನಿಕರೊಂದಿಗೆ ಆ ಏನು ಸಹ ಸಾರ್ವಜನಿಕರೊಂದಿಗೆ ಒಳ್ಳೆ ರೀತಿಯಲ್ಲಿ ಸಂಬಂಧವನ್ನು ಇಟ್ಕೊಂಡು ಅವರ ಕೆಲಸ ಕಾರ್ಯಗಳನ್ನ ಮಾಡಿಕೊಡುವಂಥದ್ದು ಇರ್ಬೋದು. ಈ ಎಲ್ಲ ರೀತಿಯಲ್ಲೂ ಅವರು ನಿರ್ವಹಿಸಿದಂಥ ಕೆಲಸ ಇವತ್ತು ಈ ಕಚೇರಿಯನ್ನ ನಮ್ಮ ಬೆಂಗಳೂರು ರೂರಲ್ ಡಿವಿಷನ್ ಅಲ್ಲಿ ಅತ್ಯುತ್ತಮ ಕಚೇರಿ ಅನ್ನುವಂಥ ಒಂದು ಪಟ್ಟಕ್ಕೆ ಪೂರೈಸಿದೆ. ಅದಕ್ಕಾಗಿ ಅವರಿಗೆ ಆ ಕಚೇರಿಯ ಪರವಾಗಿ ಕಚೇರಿಯ ಎಲ್ಲ ಸಿಬ್ಬಂದಿಗಳು, ಇಲ್ಲಿರುವಂತಹ ಎಲ್ಲ ಸಂಘ ಸಂಸ್ಥೆಗಳು, ಇಲ್ಲಿನ ಪತ್ರಿಕಾ ಮಾಧ್ಯಮ ಮಿತ್ರರಾಗಿರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು, ಆ ಸೊ ಸ್ಕೂಲ್ ಪ್ರಿನ್ಸಿಪಲ್ಸ್ ಇರ್ಬೋದು, ಎಲ್ರಿಗೂ ಇದೇ ಒಪಿನಿಯನ್ ಅಂತೇಳಿ ನಾನು ಹೇಳ್ತಾ ಇರುವಂಥದ್ದು. ಎಲ್ಲರೂ ಒಮ್ಮತ್ ಸಮ್ಮತಿಸ್ತೀರಿ ಅಂತೇಳಿ ನನ್ನ ಒಪಿನಿಯನ್. ಆ ರೀತಿಯಲ್ಲಿ ಅವರು ಕೆಲಸವನ್ನ ನಿರ್ವಹಿಸಿದ್ದಾರೆ ಅಂತ ಸರ್ ಅವರು ಇವತ್ತು ಈ ಸದ್ಯ ಇವಾಗ ಅವರು ಈ ಕಚೇರಿಯಿಂದ ಬೇರೆ ಗೌರ್ಮೆಂಟ್ ಸರ್ಕಾರಿ ನೌಕರರು ಅಂತ ಹೇಳಿದ್ಮೇಲೆ ಅದೊಂದು ರೀತಿಯಲ್ಲಿ ಎಂಜಾಯ್ಮೆಂಟ್ ಅಂತ. ನನಗೊಬ್ಬ ಫ್ರೆಂಡ್ ಹೇಳ್ತಾ ಇದ್ರು, ಬೇರೆ ಕಡೆ ಹೋಗೋದು ಅಂದ್ರೆ ಎಂಜಾಯ್ಮೆಂಟ್ ತಿಳ್ಕೊಬೇಕು ಅಂದ್ರೆ ಒಂದೊಂದು ಕೈ ಒಂದೊಂದು ಕಚೇರಿ ಒಂದೊಂದು ಪ್ರದೇಶ ಇಡೀ ಪ್ರದೇಶಗಳು ಸುತ್ತಾ ಇರ್ಬೇಕಂತೆ, ಅದೊಂದು ರೀತಿ ಖುಷಿ ಇರುತ್ತಂತೆ. ಆ ರೀತಿಯಲ್ಲಿ ಜಾಬ್ ಮಾಡ್ಬೇಕು ಅಂತ.
ಎ ಕೆ ಕೃಷ್ಣಮೂರ್ತಿ ತರ ಎಲ್ಲ ಸ್ಟೇಟ್
ಆ ರೀತಿ ಅಲ್ಲ, ಅದು ಅಲ್ಲ, ಅದು ಪಾಪ ಅವ್ರದ್ದು ಬೇರೆ ವಿಚಾರ, ಅವ್ರು ಬೇರೆ ರೀತಿ ವಾತಾವರಣ. ಆ ರೀತಿಯಲ್ಲಿ ಅಂದ್ರೆ ನಾವು ಎಲ್ಲೇ ಹೋದ್ರೂ ನಮ್ಮ ಕೆಲಸ ನಾವು ಮಾಡ್ಲೇಬೇಕು. ನಾವು ಮಾಡುವಂಥದ್ದು ಆ, ಸರ್ಕಾರಿ ನೌಕರರಾಗಿ ನಮ್ಮ ಕೆಲಸ ಏನಿದೆಯೋ ಅದನ್ನು ಮಾಡ್ಲೇಬೇಕಾಗುತ್ತೆ. ನಾವು ಆ, ಏನು ಕಾನೂನು ಏನಿದೆಯೋ ಅದನ್ನ ಅದರ ಅಂಡರಲ್ಲಿ ನಾವು ಕೆಲಸಗಳನ್ನ ನಿರ್ವಹಿಸಲೇಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಸರ್ ಅವರು ಇವತ್ತು ಹುಣಸೂರ್ಗೆ ಹೋಗ್ತಾ ಇದ್ದಾರೆ, ಮೈಸೂರು ಡಿವಿಷನ್, ಮೈಸೂರು ಕಡೆ ಕೆಲಸ ಮಾಡ್ತಾ ಇದ್ದಾರೆ. ಮುಂದೊಂದು ದಿವಸ ಇಲ್ಲಿಗೂ ಬರ್ಬೋದು ಅಥವಾ ಇನ್ನೊಂದು ಪ್ರದೇಶಕ್ಕೆ ಹೋಗ್ಬೋದು. ಆ ರೀತಿಯಲ್ಲಿ ಸದ್ಯ ನಮ್ಮಿಂದ ಬೇರೆ ಕಚೇರಿಗೆ ಹೋಗ್ತಾ ಇದ್ದಾರೆ. ಈ ಕಾರಣದಿಂದಾಗಿ ಅವರನ್ನ ಬೀಳ್ಕೊಡುವಂತ ಬೀಳ್ಕೊಡುಗೆ ಮಾಡುವಂತ ಸಮಾರಂಭ. ಹಾಗೆ ಆ, ಶ್ರೀಯುತ ಆ, ನಮ್ಮ ಗಜೇಂದ್ರ ಬಾಬು ಸರ್ ಅವರು ಅವರು ಬೆಂಗಳೂರಿನ ಕೇಂದ್ರ ಬಿಂದು, ಏನು ಕೇಂದ್ರ ಕಚೇರಿ ಕೋರಮಂಗಲ, ಕೋರಮಂಗಲ ಕಚೇರಿ ಅಂತ ಹೇಳಂದ್ರೆ ಅಲ್ಲಿ ಆಗ್ತಾ ಇದ್ದ ಕೋರಮಂಗಲ ಕೋರಮಂಗಲ ಹಾ ಇರ್ಲಿ, ಕೇಂದ್ರ ಕಚೇರಿ ಅಲ್ಲಿ ಇವಾಗ ಎಚ್ ಎಸ್ ಆರ್ ಲೇಔಟ್ ಹೋಗ್ಬಿಟ್ಟಿದೆ.
ಕೋರಮಂಗಲ.
ಅದು ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ಇರುವಂತದ್ದು. ಅದು ಹೆಸರು ಹಂಗೆ ಉಳ್ಕೊಬಿಟ್ಟಿದೆ, ಏನ್ ಮಾಡಕ್ಕಾಗಲ್ಲ. ಆ ಅಂತ ಒಂದು ಕಚೇರಿಯಲ್ಲಿ, ಆ ಕಚೇರಿಯಲ್ಲಿ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಎಲ್ಲವನ್ನು ಅನುಭವಿಸಿರ್ತಾರೆ ಅಂತ ಹೇಳ್ಬಿಟ್ಟು. ಅಂದ್ರೆ ಎಲ್ಲಾ ರೀತಿಯಲ್ಲೂ ಟೆಕ್ನಿಕ್ಸು, ಯಾವ ರೀತಿಯಲ್ಲಿ ಪಬ್ಲಿಕ್ ಎಲ್ಲವನ್ನೂ ಸಹ ಗಮನಿಸಿರ್ತಾರೆ, ಎಲ್ಲವನ್ನು ನೋಡಿರ್ತಾರೆ, ಎಲ್ಲ ತಿಳ್ಕೊಂಡಿರ್ತಾರೆ ಅನ್ನುವಂಥದ್ದು ಒಂದು ಇದು. ಅದರಲ್ಲೂ ಅವರೂ ನಮ್ಮ ಎ ಟು ಒ ಸಾಹೇಬರ ಜೊತೆಗೇನೆ ಕೆಲಸ ಮಾಡಿರುವಂಥವ್ರು, ಒಟ್ಟೊಟ್ಟಿಗೆ ಕೆಲಸ ಮಾಡಿರುವಂಥವ್ರು ಅವರಿಬ್ರು ಅಂದ್ರು. ನನಗೆ ಅವರೇನೆ ಒಂದೆರಡು ಸಲ ಪರಿಚಯ ಮಾಡಿಕೊಟ್ಬಿಟ್ಟಿದ್ರು ಸರ್. ಕಮಿಷನರ್ ಆಫೀಸಲ್ಲಿ ಹಿಂಗೆ ಪರಿಚಯ ಆದ್ರೆ ಒಂದೆರಡು ಸಲ ಪರಿಚಯ, ಈ ರೀತಿ ನಮ್ಮ ಸೂಪರಿಂಟೆಂಟ್ ಅಂತ ಹೇಳ್ಬಿಟ್ಟು. ಈ ರೀತಿಯಲ್ಲಿ ಅವರು ಬರ್ತಾ ಇರುವಂತದ್ದು ಸ್ವಾಗತಾರ್ಹ. ಆ ರೀತಿ ಅವರು ಒಂದು ಆರ್ ಟಿ ಒ ಕಚೇರಿಯಲ್ಲಿ ಕರ್ತವ್ಯವನ್ನು ನಿರ್ವಹಿಸಿ ಇಲ್ಲಿಗೆ ಬರ್ತಾ ಇದ್ದಾರೆ ಅಂದ್ರೆ, ಅದರಲ್ಲೂ ರಾಮನಗರ ಕೆಲವೊಂದು ಕಾರಣಗಳಿಂದಾಗಿ ಅಲ್ಲಿ ಸ್ವಲ್ಪ ಸುದ್ದಿಯಾಗಿತ್ತು. ಅಂತ ಒಂದು ಆ, ಕಷ್ಟಕರವಾದಂತಹ ಒಂದು ಸಂದರ್ಭ, ಬೇರೆಯವರು ಹೋಗೋದಕ್ಕೆ ಹೆದರ್ಕೊಂಡ್ರು ಅಲ್ಲಿಗೆ. ನನ್- ನನಗೆ ಪರ್ಸನಲ್ ಆಗಿ ನನಗೆ ಗೊತ್ತಿರೋ ಹಾಗೆ, ಏ ಬೇಡಪ್ಪ ರಾಮನಗರ ಬೇಡ ಬೇಡ ನನಗೆ ಅಂತ ಹೇಳಿ ಹೆದರ್ಕೊಂಡ್ರೆಲ್ಲ. ಅಂತ ಸ್ವಲ್ಪ ನಾನು ಹೋಗ್ತೀನಿ, ನಾನು ಮಾಡ್ತೀನಿ ಅಂತೇಳಿ ಧೈರ್ಯವಾಗಿ ಹೋಗಿ ಆ ಕಚೇರಿಯಲ್ಲಿ ಕುಳಿತು ಇಷ್ಟು ವರ್ಷ ಅವರು ಕರ್ತವ್ಯ ನಿರ್ವಹಿಸಿ ಅಲ್ಲಿ ಸರಿಯಾದಂತಹ ಕಚೇರಿಯನ್ನ ಸರಿ ದಾರಿಗೆ ತಂದು ಈಗ ಅವರು ಇಲ್ಲಿಗೆ ಬಂದಿದ್ದಾರೆ. ಅವರನ್ನ ತಮ್ಮೆಲ್ಲರ ಪರವಾಗಿ ಈ ಕಚೇರಿಯಲ್ಲಿ ಮುಂದೆ ನಮ್ಮೆಲ್ಲರ ಜೊತೆಗೂ ಅವ್ರು ಇರ್ತಾರೆ. ಅಂದ್ರೆ ಅವ್ರ ಜೊತೆಗೆ ನಾವೆಲ್ಲರೂ ಇರ್ತೀವಿ, ಅವ್ರ ಜೊತೆಗೆ ನಾವೆಲ್ಲರೂ ಇರ್ತೀವಿ. ಆ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಮಾಡ್ತೀನಿ. ಇಷ್ಟು.
ನಮಸ್ಕಾರ. ಇವತ್ತು ಒಂಥರ ನಮ್ಗೆ ಬೆಳಗ್ಗೆಯಿಂದನೂ ಒಂಥರ ದುಃಖ ಅನಿಸ್ತದೆ. ಅಂದ್ರೆ ನಾವು ಎಸ್ ಎಲ್ ಸಿಯಿಂದ ಒಂದನೇ ಕ್ಲಾಸಿಂದ ಎಸ್ ಎಲ್ ಸಿ ವರೆಗೂ ಓದಿರ್ತೀವಿ. ಎಸ್ ಎಲ್ ಸಿ ಬಿಡ್ಬೇಕಾದ್ರೆ ಏನೋ ಒಂಥರ ಬಾಧೆ ಮನ್ಸಿಗೆ. ಆ ತರ ಇವತ್ತು ನಾವು ನಮ್ಮನ್ನು ಬಿಟ್ಟು ಅವ್ರು ಹೋಗ್ತಾ ಇದ್ದಾರೆ ಆಗ್ತದೆ ಅನ್ಸ್ತಾ ಇಲ್ಲ, ಅವ್ರು ಬಿಟ್ಟು ನಾವೆಲ್ಲ ಹೋಗ್ತಾ ಇದೀವಿ ಅನ್ನೋ ಫೀಲ್ ನನಗೆ ಬರ್ತಾ ಇದೆ ಇವತ್ತು. ನಾನು ಇಲ್ಲಿ ಬಂದು ಎರಡು ವರ್ಷ ಮೂರು ತಿಂಗಳಾಯ್ತು. ಆ ಎರಡು ವರ್ಷ ಮೂರು ತಿಂಗಳಲ್ಲಿ ನಾನು ಪ್ರತಿಯೊಂದು ವಿಷಯನೂ ನಾನು ಅವರಿಂದ ಕಲಿತು ಇವತ್ತು ಒಂದು ಪರವಾಗಿಲ್ಲ, ಏನೋ ಇನ್ಸ್ಪೆಕ್ಟರ್ ಚೆನ್ನಾಗಿ ಕೆಲಸ ಮಾಡ್ತಾರೆ ಅನ್ಸ್ಕೊಬೇಕನ್ನೋದ್ರೆ ಅದಕ್ಕೆ ಮೂಲ ಕಾರಣ ನಮ್ಮ ಸಾಹೇಬ್ರೆ.
ನಾನು ಬಂದ ಪ್ರತಿ ದಿವಸ ನನಗೆ ಒಂಥರ ಒಂದೆಲ್ಲ ರೀತಿಯಲ್ಲೂ ಗೈಡೆನ್ಸ್ ಕೊಟ್ಟು ಅವ್ರು ಹೇಳಿದ ರೀತಿ ನಾನು ಕೆಲಸ ಮಾಡ್ಕೊಂಡು ಇಷ್ಟು ಮಾತ್ರ ಇವತ್ತು ಇದ್ದೀನಿ ಅಂತಂದ್ರೆ ನಾನು ಅದಕ್ಕೆ ನಮ್ಮ ಕಾರಣ ಅವರೇ. ಇವತ್ತು ಪ್ರೊಫೆಷನರೇ ಕೂಡ ನನಗೆ ಯಾವುದೇ ತೊಂದರೆ ಇಲ್ದಿರ ಆಯ್ತು ಅಂದ್ರು ಅದಕ್ಕೆ ನನಗೆ ಅವರೇ ಕಾರಣ. ಪ್ರತಿ ದಿವಸ ನಾನು ನಾನು ಮರ್ತೋಗ್ಬಿಟ್ರು ಸರ್ ನಾನು ಗುಡ್ ಮಾರ್ನಿಂಗ್ ಕಳ್ಸೋದು ಮರ್ಸಲ್ಲ, ಮರೆತು ಮರೆಯೋಕ್ಕಾಗಲ್ಲ. ಆಮೇಲೆ ಏನಂತಂದ್ರೆ ಏನೋ ಒಂದು ಅದ್ರ ಒಂದು ಸ್ಟೇಟಸ್ ಹಾಕಿರ್ತಾರೆ ನಮಗೆ. ನಾನು ಪ್ರತಿಯೊಂದು ದಿವಸ ನಾವು ಅದನ್ನ ಓದ್ಬಿಟ್ಟು ಅದ್ರ ಪ್ರಕಾರನೇ ಕೆಲಸ ಮಾಡ್ತೀನಿ. ಅಂದ್ರೆ ನಾನು ಪ್ರತಿ ದಿವಸ ನಂಗೆ ಒಂದು ಅದು ಮೋಟಿವೇಶನ್, ನಾವು ಹೆಂಗೆ ತಗ್ಗಿ ಬಗ್ಗೆ ನಡಿಬೇಕು, ಎಲ್ಲಿ ನಾವು ಯಾವ ಥರ ನಡ್ಕೊಬೇಕು ಅನ್ನೋದು ನಮ್ಗೆ ಸೂಚಿಸ್ತಾನೆ ಇರ್ತದೆ ಪ್ರತಿಯೊಂದನ್ನು. ಆಮೇಲೆ ನಮ್ಮ ಸಾಹೇಬ್ರು ಹೇಳ್ದಂಗೆ ಪ್ರತಿಯೊಂದು ಈಗ ನಮ್ಮ ಆಫೀಸ್ಗೆ ತುಂಬಾ ಕೆಲಸ ಮಾಡಿದ್ ನಂಗೆ ಜಾಸ್ತಿ ತುಂಬಾ ನೋವಾಗ್ತದೆ. ಯಾಕಂದ್ರೆ ಪ್ರತಿ ದಿವಸ ನಾವು ಹೋಗಿಲ್ಲ ಅಂತಂದ್ರೂ ಅಲ್ಲಿ ವಿಸಿಟ್ ಕೊಟ್ಟೆ ಇಲ್ಲಿಗೆ ಬರೋದು. ಆ ಇವತ್ತಿಷ್ಟು ಕೆಲಸ ಆಗಿದೆ, ಇವತ್ತಿಷ್ಟು ಕೆಲಸ ಆಗಿದೆ, ನನಗೆ ದಿನ ಹೇಳು, ಅಲ್ಲಿ ಒಳ್ಳೆ ಗಿಡ ಹಾಕ್ಬಿಡೋಣ, ಆ ಥರ ಮಾಡೋಣ, ಈ ಥರ ಮಾಡೋಣ, ಚೆನ್ನಾಗಿಲ್ಲ ಇಷ್ಟು ಮಾಡೋಣ ಅಂತೇಳಿ. ನಾನು ಅದೇ ರೀತಿ ಅವ್ ನಾನು ಅದೇ ಥರ ಇಂಟ್ರೆಸ್ಟ್ ತಗೊಂಡು ಅಲ್ಲಿ ಸುಮಾರು ಗಿಡಗಳನ್ನು ಕೂಡ ಇವತ್ತು ನೆಟ್ಟು ನಾವು ಇದು ಮಾಡ್ಕೊಳ್ಬೇಕು ಅನ್ಕೊಂಡಿದ್ದೀವಿ. ಅವ ನಮ್ಮ ಸಾಹೇಬರ ಒಂದು ಮಾರ್ಗದರ್ಶನ ನಮ್ಗೆ ಮುಂದೆನೂ ಇದೇ ರೀತಿ ಇರಬೇಕು ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಮತ್ತೆ ಇಲ್ಲಿ ಏನು ಗಲಾಟೆಯಲ್ಲಿ ಕೆ ಜಿ ಎಫ್ ನನಗೆ ಇಲ್ಲಿ ಅಪಾಯಿಂಟ್ಮೆಂಟ್ ಕೊಟ್ಟರೆ ಬೇಡ ಅಂತ ಇದ್ದೆ ನಾನು ಎರಡು ವರ್ಷ. ನನಗೆ ಬೇಡ ಕೆ ಜಿ ಎಫ್ ಬೇಡ, ಬೇರೆ ಕಡೆ ಹಾಕಿ, ಚಿಂತಾಮಣಿ ಹಾಕ್ಬಿಡಿ, ನಾನು ಕೆ ಜಿ ಎಫ್ ಹೋಗಲ್ಲ ಅಂತ ಇದ್ದೆ. ಚಿಂತಾಮಣಿ ಬೇಡ, ಕೆ ಜಿ ಎಫ್ ಹೋಗಪ್ಪ ಅಂದರು. ಇಲ್ಲಿ ಬಂತಂದ್ರೆ ಏನೂ ಇಲ್ಲ ನನಗೆ ತೊಂದರೆ, ಸರಾಗವಾಗಿ ನಡ್ಕೊಂಡು ಹೋಗ್ತಾ ಇದೆ. ಅದಕ್ಕೆಲ್ಲ ಕಾರಣನು ನಮ್ಮ ಮೇನ್ ಪಿಲ್ಲರ್ ಅಂತಂದ್ರೆ ನಮ್ಮ ಸಾಹೇಬರು. ಏನೇ ಬಂದರೂ ಕೂಡ ನಮ್ಮ ಬ್ಯಾಕ್ ಇದ್ದು ಅವ್ರು ಅದನ್ನ ಅಲ್ಲಲ್ಲೇ ಸಾಲ್ವ್ ಮಾಡಿ ಪ್ರತಿಯೊಂದನ್ನು ನಮ್ಮನ್ನ ರಕ್ಷಣೆ ಮಾಡ್ಕೊಂಡು ಬಂದಿದ್ದಾರೆ. ಒಂದು ರೀತಿ ನಮಗೆ ತಂದೆನೇ ಅಂತ ಹೇಳ್ಬೋದು ಈ ಒಂದು ಆಫೀಸಲ್ಲಿ. ಆ ರೀತಿ ನಮ್ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಸಣ್ಣ ಪುಟ್ಟ ಏನೇ ಆದ್ರೂ ಅದನ್ನ ಸರಿ ಮಾಡ್ಕೊಂಡು ಒಂದು ಎಲ್ಲೂ ನಮ್ಮ ಕೆ ಜಿ ಎಫ್ ಆಫೀಸು ಒಂದು ಎಲ್ಲೂ ಎಲ್ಲಿ ಯಾವುದೇ ರೀತಿಯೂ ನಾವು ಒಂದು ಕಡೆ ನಮಗೆ ಬೆರಳು ತೋರಿಸಂತ ಕೆಲಸ ಆಗಿಲ್ಲ. ಇವತ್ತು ನಾನು ಟ್ರಾನ್ಸ್ಫರ್ ಕೇಳ್ತಾ ಇದ್ದೀನಿ, ಈಗ ನನ್ಗೆ ಬೇಡ, ನಂಗೆ ದೇವನಹಳ್ಳಿ ಕೊಡಿ, ಕೋಲಾರ ಕೊಡಿ, ಇಲ್ಲ ಚಿಕ್ಕಬಳ್ಳಾಪುರ ಕೊಡಿ. ಅವ್ರೊಂದೇ ಮಾತು ಹೇಳೋದು, ಎರಡು ವರ್ಷದಿಂದ ನೀನು ಆಫೀಸಲ್ಲಿ ಇರೋದೇ ಗೊತ್ತಿಲ್ಲಪ್ಪ ನಮ್ಗೆ, ಆ ಥರ ನಡ್ಕೊಂಡು ಹೋಗ್ತಾ ಇದೆ ಕೆ ಜಿ ಎಫ್ ಆಫೀಸು, ನೀನು ಇನ್ನೂ ಒಂದು ವರ್ಷ ಅಲ್ಲೇ ಮಾಡೋದು ಅಂತ. ಅದು ಕಾರಣ ಎಲ್ಲಿ ನೋಡಿ, ನಾವು ಕೆಲಸ ಮಾಡ್ಬೋದು, ಆದ್ರೆ ನಮ್ಮ ಬ್ಯಾಕ್ ಪಿಲ್ಲರ್ ಯಾರು ಅಂತಂದ್ರೆ ನಮ್ಮ ಸಾಹೇಬ್ರೆ. ಈ ಒಂದು ಆಫೀಸ್ ಚೆನ್ನಾಗಿ ನಡೀತದೆ ಅಂದ್ರೆ ಮುಖ್ಯ ಕಾರಣ ಅವರೇ. ಅವ್ರಿಗೆ ನಾನು ಅಭಿನಂದಿಸ್ತೀನಿ. ಇನ್ನೂ ಅವ್ರ ಜೊತೆ ನಾನು ಕೆಲಸ ಮಾಡ್ಬೇಕು ಅಂತ ಇದೇ ಇರ್ತದೆ ಬೆಳಗ್ಗಿಂದ. ಅದಕ್ಕೆ ಒಂಥರ ನನ್ನ ಮನಸ್ಸು ನನ್ನ ಬಿಟ್ಟು ಅವ್ರು ಹೋಗ್ತಾ ಇಲ್ಲ, ಅವ್ರು ಬಿಟ್ಟು ನಾನು ಹೋಗ್ತಾ ಇದ್ದೀನಿ ಅನ್ನೋ ಒಂದು ಒಂದು ಫೀಲಿಂಗಲ್ಲೇ ಇದ್ದೀನಿ ಬೆಳಗ್ಗೆಯಿಂದ ನಾನು. ಇಷ್ಟನ್ನು ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಹೊಸ ಸಾಹೇಬರು ಬಂದಿದ್ದಾರೆ, ಅವ್ರಿಗೂ ನಮ್ಮ ಎಲ್ಲರ ಪರವಾಗಿ ನಮಸ್ಕಾರ ಹೇಳ್ತೀನಿ. ಹಳೆ ಸಾಹೇಬರು ನಮ್ಮನ್ನು ಬಿಟ್ಟು ಹೋಗ್ತಾರೆ. ಎಲ್ಲಿ ಹೋದ್ರೂ ನಮಗೆ ಪರಿಚಯ ಇರುತ್ತೆ, ಫೋನ್ ಕಾಂಟ್ಯಾಕ್ಟ್ಸ್ ಇರುತ್ತೆ. ಡೈಲಿ ಸಾ ಬೆಳಗ್ಗಿನಿಂದ ಮಾತಾಡೋದು ಸಾಯಂಕಾಲದಲ್ಲಿ ಮಾತಾಡ್ತೀವಿ, ಏನು ಸರ್ ಹೆಂಗಿದೆ ಆಫೀಸ್ ಹೆಂಗಿದೆ ಅಂತ. ಅದರಿಂದ ಇನ್ನೊಂದು ಏನಂದರೆ, ನಾವು ಹೆಂಗೆ ಕೋಪ್ರೇಟ್ ಕೊಡ್ತಾ ಇದ್ದೀವೋ ಸಾಹೇಬ್ರಿಗೆ ಆ ಥರ ಅವ್ರಿಗೂ ಕೊಡಬೇಕಂತ ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೆ ಒಂದು ವಿನಂತಿ. ಏನು ಕೋಪ್ರೇಟ್ ಕೊಡ್ತೀರಾ? ಸೌಂಡೇ ಇಲ್ಲ, ಹೆಂಗಿರ್ಬೇಕು ಸೌಂಡು? ಕೋಪ್ರೇಟ್ ಕೊಡ್ತೀರಾ? ಕೊಡ್ಬೇಕು.
ಕೊಡೋಣ.
ಹಾ ಅಂತ ಹೇಳ್ಕೊಂಡು ನಾನು ಮಾತನ್ನು ಮುಗಿಸ್ತೀನಿ ಅಷ್ಟೇ.
ಅಷ್ಟೇನಾ?
ರೋಡ್ನಲ್ಲಿ ಬಂದು ಆಟೋನ ಹಿಡಿಯೋದಿಲ್ಲ ನಮ್ಮ ಇನ್ಸ್ಪೆಕ್ಟರ್ ಸರ್. ಹಂಗೆ ಅಣ್ಣ, ಏನಾನ ಔಟ್ ಸೈಡ್ ನಲ್ಲಿ ಯಾವ್ದು ಆಟೋ ಬಂದ್ರೆ ಇಟ್ಬಿಡ್ತೀನಿ ಅಣ್ಣ, ಒಳಗೆ ಬರಲ್ಲ ಅಣ್ಣ. ಯಾಕೆಂದ್ರೆ ಹಂಗಿದೆ ಪರಿಸ್ಥಿತಿ ಇಲ್ಲಿ. ಎಲ್ಲ ಬಡವರು. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಓಡಿಸ್ತೀವಿ. ಬೆಂಗಳೂರು ತರ ಮೀಟರ್ ಇಲ್ಲ ಇಲ್ಲಿ. ಓಡಿಸ್ಬಿಟ್ಟು ಜೀವನ ಮಾಡೋರು. ಬಟ್ ಎಜುಕೇಟೆಡ್ ಇದ್ದಾರೆ. Auto drivers ninety percent educated ಆ ಥರ ಇದ್ದಾರೆ. ಇಲ್ಲಿ ಆಗಲಿ, ಬಂಗಾರಪೇಟೆ ಆಗಲಿ, ಮಾಲೂರು ಆಗಲಿ. ಅದರಿಂದ ನಾನು ನಮ್ಮ ಸಾಹೇಬರಿಗೆ ಅಷ್ಟೇ ನೋಟಿಸು, ಒಂದು ಇನ್ಫಾರ್ಮೇಷನು. ಏನು ಸರ್, ನಾವು ಹೆಂಗಿದ್ರೆ ಸಾಹೇಬ್ರು ಹಂಗೆ ನಮ್ಗೆ ಕೋಪ್ರೇಟ್ ಕೊಟ್ಟರೆ ನಾವು ಕೋಪ್ರೇಟ್ ಕೊಟ್ಕೊಂಡು ಹೋಗ್ತೀವಿ. ನಾಲ್ಕು ವರ್ಷ ಕಣ್ಣು ಮುಚ್ಕೊಂಡು ಹಾಕ್ಬಿಡುತ್ತೆ ಸಾಹೇಬ್ರು. ನಾಲ್ಕು ವರ್ಷ ಇರಲಿ, ಹತ್ತು ವರ್ಷ ಇರಲಿ, ಕೋಪ್ರೇಟ್ ಕೊಟ್ಟೆ ಕೊಡ್ತೀವಿ ಅಂತ ಹೇಳ್ಕೊಂಡು ನಾನು ಮಾತನ್ನು ಮುಗಿಸ್ತೀನಿ. ಹೇಳ್ತೀನಿ ಸರ್. ಮಾತಾಡಿದ್ಮೇಲೆ ಮೇಡಮ್ ಹತ್ರ ಮಧ್ಯಾಹ್ನ ಮಾತಾಡಿದೆ. ಏನು ಮೇಡಮ್ ಹೀಗಿದೆ, ನೀವು ಬರ್ತೀನಿ ಅಂತ ಹೇಳಿದ್ರು. ಒಬ್ರು ಬರ್ತಾರೆ, ಒಬ್ರು ಹೋಗ್ತಾರೆ, ತಾವು ಇರ್ಬೇಕು ಮೇಡಮ್ ಅಂತ. ಇಲ್ಲ ರಾಜ್ಕುಮಾರ್, ನಾನು ಯಾವುದೋ ರೂಟ್ ಸರ್ವೆನಲ್ಲಿ ಇದ್ದೀನಿ, ಬರೋಕ್ಕಾಗಲ್ಲ. ಆಫೀಸ್ ಓಪನಿಂಗ್ಗೆ ನಯಾಸ್ ಪಾಷ ಎಲ್ಲಿದ್ರು ನಾನು ಕರೆಸ್ತೀನಿ, ಇವರು ಇರಲಿ, ಇಬ್ಬರು ನಾವೆಲ್ಲ ಸೇರಿ ಒಂದು ಪ್ರೋಗ್ರಾಮ್ ಮಾಡೋಣ ಅಂತ ಹೇಳಿದ್ದಾರೆ. ನೀವು ಎಲ್ಲಿ ಬಿಟ್ಟು ಹೋಗಲ್ಲ ಸರ್, ಓಪನಿಂಗ್ ಬರ್ತೀರಾ.
ಮೇಡಮ್ಗೆ ನಾನು ಕರೆದೆ, ನಾನು ಎಲ್ಲರಿಗೂ ನಮಸ್ಕಾರ. ನಮ್ಮ ಕೊಲೀಗು ನನ್ನ ಜೊತೆ, ನಾನು ಅವ್ರ ಕೋರಮಂಗಲದಲ್ಲಿ ಕೆಲಸ ಮಾಡಿದ್ವಿ, ನಮ್ಮ ಗಜೇಂದ್ರ ಬಾಬು ಹೊಸ ಇಲ್ಲಿಗೆ ಎ ಆರ್ ಟಿ ಒ, ಅವ್ರಿಗೂ ನಾನು ಇಲ್ಲಿ ಸ್ವಾಗತ ಕೋರ್ತೀನಿ. ಆಮೇಲೆ ನಮ್ಮ ಇನ್ಸ್ಪೆಕ್ಟ್ರು, ನಮ್ಮ ಮಾಧ್ಯಮ ಮಿತ್ರರು, ನಮ್ಮ ಡ್ರೈವಿಂಗ್ ಸ್ಕೂಲ್ ಪ್ರಿನ್ಸಿಪಾಲ್ರು, ಸಾರ್ವಜನಿಕರು, ನಮ್ಮ ರೆಡ್ಡಿ ರಾಜ್ಕುಮಾರ್ ಎಲ್ಲರಿಗೂ ನಮಸ್ಕಾರ. ಈಗ ನಾಲ್ಕು ವರ್ಷ ನಾನು ಇಲ್ಲಿ ಯಾವ ಥರ ಕಳೆದಿದ್ದೀನಿ ಅನ್ನೋದೇ ಗೊತ್ತಾಗಲಿಲ್ಲ ನಿಮ್ಮದೆಲ್ಲ ಕೋಆಪ್ರೇಷನ್ನು ಇದರಲ್ಲಿ. ಸ್ಟಾರ್ಟಿಂಗ್ ವೆಂಕಟೇಶಲ್ಲೂ ಡ್ಯೂಟಿ ರಿಪೋರ್ಟ್ ರಿಲೀವ್ ಆಗ್ಬೇಕಾದ್ರೆ ನಾನು ಬಂದಲ್ಲ, ಅವತ್ತೇ ಇದೇ ಥರ ಫಂಕ್ಷನ್ ಇಲ್ಲೇ ಮಾಡಿದ್ವಿ. ಅವಾಗ ನಾನು ಅವಾಗ ಹೇಳಿದ್ದೆ ನಮ್ಮ ಭಾಷಣದಲ್ಲಿ, ನಿಮ್ಮ ಶಾಲು ಹಾರ ಸತ್ಕಾರ ಏನೂ ಮಾಡದಿದ್ರು ನನಗೆ ಕೋಆಪ್ರೇಷನ್ ಮಾಡಿ ನಾನು ಕೆಲಸ ಮಾಡಿ ತೋರಿಸ್ತೀನಿ ಅಂತ. ಅದೇ ಥರನೇ ಆಯಿತು, ನಾಲ್ಕು ವರ್ಷ ಆಯಿತು, ಎಲ್ಲರೂ ಕೋಆಪ್ರೇಷನ್ ಮಾಡಿದ್ವಿ. ಆಮೇಲೆ ನಾನು ಮಾತು ಕಡಿಮೆ, ಕೆಲಸ ಜಾಸ್ತಿ ಮಾಡೋದು, ಹಂಗೆ ಅದೇ ಥರನೂ ನಾನು ನಡ್ಕೊಂಡಿದ್ದೀನಿ. ಕೆಲಸ ಮಾಡಿ ತೋರಿಸಿದ್ದೀನಿ, ಆಫೀಸು ಒಂದು ಲೆವೆಲಿಗೆ ತಂದಿದ್ದೀನಿ, ಹೊಸ ಬಿಲ್ಡಿಂಗು ಕಟ್ಸಿದ್ದೀವಿ, ಇನಾಗ್ರೇಷನ್ ಆಗ್ತತೆ. ನಾವು ಇಲ್ದಿದ್ರು ಚಿಂತೆ ಇಲ್ಲ, ಇವತ್ತಿಲ್ಲ ನಾಳೆ ಯಾರಾದರೂ ಒಂದು ಮಾಡ್ತಾರೆ, ಆವಾಗ ಇನಾಗ್ರೇಷನ್ ಆಗ್ಬೇಕಾದ್ರೆ ಬರ್ತೀನಿ, ಏನು ಚಿಂತೆ ಇಲ್ಲ. ಎಲ್ಲರಿಗೂ thanks, ಎಲ್ಲ ಕೋಆಪ್ರೇಷನ್ ಮಾಡಿದ್ದಕ್ಕೆ. ಆಮೇಲೆ ಹೊಸ ಬಿಲ್ಡಿಂಗ್ ಟೈಮ್ನಲ್ಲಿ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲಿ ಕೆ ಜಿ ಎಫ್ನಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ಗೂ ಓಡಾಡಿದ್ದೀನಿ, ಎಲ್ಲರೂ ಕೋಆಪ್ರೇಷನ್ ಮಾಡಿದ್ದಾರೆ. ನಮ್ಮ ಎಮ್ ಎಲ್ ಎ ಮೇಡಮಿಂದ ಹಿಡಿದು ಎಲ್ಲರೂ ಅಷ್ಟೇ, ಎಲ್ಲರೂ ಕೋಆಪ್ರೇಷನ್ ಮಾಡಿದ್ದಾರೆ. ಯಾರ್ದು ಏನು ತೊಂದರೆ ಆಗಲಿಲ್ಲ, ಅವರೆಲ್ಲ ಸಹಕಾರ ಮಾಡಿದ್ದಕ್ಕೇ ಆ ಬಿಲ್ಡಿಂಗ್ ಆ ಥರ ರೆಡಿ ಆಯಿತು. ಆಮೇಲೆ ಆಫೀಸ್ ವಿಚಾರದಲ್ಲೂ ಅಷ್ಟೇ, ಹೊಸಬ್ರು ನಾಲ್ಕು ಜನ ಬಂದರು ನನ್ನ ಪೀರಿಯಡಲ್ಲಿ, ಮೀನಾಕ್ಷಿ, ಸುಹೇಲು, ಸುಬ್ರಹ್ಮಣ್ಯ, ಐದು ಜನ. ಆಮೇಲೆ ಶ್ರೀನಿವಾಸು, ಮುನಿಕೃಷ್ಣ, ಎಲ್ಲರೂ ಕೆಲಸ ಕಲಿತರು, ಸುಹೇಲ್ ಒಬ್ಬ ಕಲೀಲಿಲ್ಲ.
ಕೆಲಸ ಕಲ್ತ್ರು, ಎಲ್ಲರೂ ಕಲ್ತರು ಕೆಲಸ ಎಲ್ಲ ರೆಡಿ ಆದ್ರು.
ಬಿಡೋದಿಲ್ಲ
ಹುಣಸೂರು ಬರಕ್ ರೆಡಿ ಆಗಿದ್ದಾರೆ ಸರ್.
ಹೌದಾ? ಅವರೊಬ್ರು ಕಲೀಲಿಲ್ಲ. ಬಟ್ ನಾವೆಲ್ದಾಗ ಸೂಪರ್ವೈಸಿಂಗ್ ಕೆಲಸ ಮಾಡ್ತಾರೆ ಚೆನ್ನಾಗಿ,
ಒಳ್ಳೆ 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 ಸೂಪರ್ ಮಾಡ್ತಾರೆ.
ಸೂಪರ್ವೈಸಿಂಗ್ ಕೆಲಸ ಮಾಡ್ತಾರೆ.
ಗಾಡ ಇದೆ.
ಹಂಗಾಗಿ ನಮ್ಮ ಸುಬ್ರಹ್ಮಣ್ಯ, ಹಾ,
ಸರ್, ಈಗ ನೀವು ಬಿಟ್ಟು ಹೋದ್ರೆ ಸುಹೇಲ್ ಗತಿ ಏನಾಗುತ್ತೋ ದೇವ್ರಿಗೆ.
ಆಮೇಲೆ ನಮ್ಮ ಆಟೋ ರಿಕ್ಷಾದ ಇದರಿಂದ ಸುಬ್ರಹ್ಮಣ್ಯ ಆಗ್ಲಿ, ಏಕಾಂಬರು, ರಾಜ್ಕುಮಾರ್ ಎಲ್ಲರೂ ಕೋಆಪರೇಷನ್ ಮಾಡ್ತಾರೆ.
ಏನಾಗಲ್ಲ ಬಿಡಿ ಸರ್.
ಬಿಲ್ಡಿಂಗ್ ವಿಚಾರದಲ್ಲಿ ನಮ್ಮ ರೆಡ್ಡಿ ಹೆಲ್ಪ್ ಮಾಡಿದಷ್ಟು, ಕೋಆಪರೇಟ್ ಮಾಡಿದಷ್ಟು ಯಾರು ಮಾಡಿಲ್ಲ. ಅಷ್ಟು ಕೋಆಪರೇಟ್ ಮಾಡಿದ್ದಾರೆ ರೆಡ್ಡಿ ಅವರು. ಆ ಲೆವೆಲ್ ನಾನು ಎಷ್ಟು ಓಡಾಡಿದ್ದೀನಿ ಅಷ್ಟು ಅವರು ಓಡಾಡಿದ್ದಾರೆ ಬಿಲ್ಡಿಂಗ್ಗೋಸ್ಕರ.
ಸರ್, ಅವ್ರು ಏನಕ್ಕೆ ಮಾಡಿದ್ರೆ ಗೊತ್ತಾ ಸರ್ ನಿಮಗೆ?
ಹೇಳಿ ಸರ್,
ನಾನೇನಿಲ್ಲ ಸ್ವಾಮಿ, ಆರ್ ಟಿ ಒ ಅಂದ್ರೆ regional transport office, Reddy transport office ಅಂತ ಆಗ್ಬೋದು ಅಂತ ಇವರು.
ಅಷ್ಟು ಕೋಆಪರೇಷನ್ ಮಾಡಿದ್ದಾರೆ. ತುಂಬಾನೇ ಬೇಜಾರಾಗುತ್ತೆ ನನ್ಗೂ ಇಲ್ಲಿ ಆಫೀಸ್ ಬಿಟ್ಟು ಹೋಗಕ್ಕೆ. ಏನಂದ್ರು ಏನಿರ್ಲಿಲ್ಲ ಒಂದ್ ಲೆಕ್ಕದಲ್ಲಿ. ನಾನು ಬಂದಾಗ ಇಡೀ ರೂರಲ್ ಡಿವಿಷನ್ ಅಲ್ಲಿ, ಸ್ಟೇಟ್ ಅಲ್ಲೇ ಫಸ್ಟ್ ನಾವು ಇನಾಗ್ರೇಷನ್ ಮಾಡಿಸಿದ್ವಿ ಅದು ಇ ಗವರ್ನೆನ್ಸ್ ನಾವೇ ಸ್ಟಾರ್ಟ್ ಮಾಡಿದ್ವಿ. ಇಡೀ ನಮ್ಮ ರೂರಲ್ ಡಿವಿಷನ್ ಅಲ್ಲಿ ಜೆ ಸಿ ಟಿ ಮೇಡಮ್ನ ಕರೆಸಿ ಇನಾಗ್ರೇಷನ್ ಮಾಡಿಸಿದ್ವಿ.
ಹೌದೌದು, ಈಗ
ಹಂಗೇನೆ ಆಮೇಲೆ ಚಲನವಲನ ವಹಿ ಇರಲಿಲ್ಲ, ಕ್ಯಾಶ್ ರಿಜಿಸ್ಟರ್ ಇರಲಿಲ್ಲ, ಸಿ ಸಿ ಪಿ ಆರ್ ಇರಲಿಲ್ಲ, ಆಮೇಲೆ ಪ್ರಾಸಿಕ್ಯೂಷನ್ ರಿಜಿಸ್ಟರ್ ಇರಲಿಲ್ಲ, ಒಂದು ಕೇಸು ಹಾಕಿರ್ಲಿಲ್ಲ. ಅವೆಲ್ಲ ರೆಡಿ ಮಾಡಿ ಇವಾಗ ಯಾವ್ದು ಯಾರೇ ಜೆ ಸಿ ಟಿ ಬಂದ್ರು ಅವ್ರದ್ದು ಆಫೀಸ್ ಕರೆಕ್ಟ್ ಇದೆಯಪ್ಪ, ಅಲ್ಲೇನು ಇನ್ಸ್ಪೆಕ್ಷನ್ ಬೇಕಾಗಿಲ್ಲ, ಬೇರೆ ಕಡೆ ಹೋಗೋದು ನಡೀರಿ ಅಂತ ಇಲ್ಲಿ ಬರೋದೇ ಇಲ್ಲ ನಮ್ಮಲ್ಲಿ ಮೇಡಮ್. ಯಾಕಂದ್ರೆ ಅವ್ರು ಏನ್ ಕೇಳ್ತಾರೆ ಅನ್ನೋದನ್ನೆಲ್ಲ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಆಫೀಸ್ ವಿಚಾರದಲ್ಲಿ, ಅಡ್ಮಿನಿಸ್ಟ್ರೇಷನ್ ವಿಚಾರದಲ್ಲಿ, ಪಬ್ಲಿಕ್ ಜೊತೆ ಬೇರೆ ಏನೇ ಕೆಲಸಗಳಿದ್ರು ಒಂದು ಲೆವೆಲ್ಗೆ ತಂದಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ. ಅದಕ್ಕೆ ಎಲ್ಲರೂ ನೀವು ಸಹಕಾರ ಮಾಡಿದ್ದೀರಾ. ನೋಡೋಣ, ನಮ್ಮ ಅದೃಷ್ಟ ಇದ್ರೆ ಇನ್ನೊಂದ್ಸರಿ ಏನಾದರೂ ಬಂದ್ರೆ ಕೋಲಾರಕ್ಕೆ ಬಂದ್ರೂ ಬರ್ಬೋದು. ನೆಕ್ಸ್ಟ್ ಮುಂದಿನ ವರ್ಷಗಳಲ್ಲಿ ಏನಾದರೂ ಚಾನ್ಸ್ ಇದ್ರೆ, ದೇವರು ದಯಪಾಲಿಸಿದ್ರೆ ಅವಾಗ ಮತ್ತೆ ಸಿಗ್ತೀವಿ.
ಮುಂದಿನ ವರ್ಷ.
ಏನು ಬೇಜಾರಾಗೋದು ಬೇಕಾಗಿಲ್ಲ.
ಪಕ್ಕದಲ್ಲೇ ಕೋಲಾರ.
ಹಂಗಾಗಿ ಎಲ್ಲರಿಗೂ ಕೋಆಪರೇಷನ್, ಆ ಕೋಲಾರದಲ್ಲಿ ಇದ್ದಾಗಲೂ ಕೋಆಪರೇಷನ್ ಮಾಡಿದ್ರು.
ಹೌದು.
ಆಮೇಲೆ ನಮ್ಮ ಡಿವಿಷನ್ ಅಲ್ಲಿ ಅಟ್ ಎ ಟೈಮ್ ಎಲೆಕ್ಷನ್ ಟೈಮ್ನಲ್ಲಿ ಕೋಲಾರ, ಕೆ ಜಿ ಎಫ್, ನಂಗ್ಲಿ ಮೂರು ಒಂದೇ ಸರಿ ಮಾಡಿದ್ದೀನಿ ನಾನು ಕೆಲಸ. ಒಂದ್ ಮಾಡೋಕ್ಕಾಗಲ್ಲ ಈ ಇದರಲ್ಲಿ, ಒಂದು ಆಫೀಸ್ ಮಾಡೋದೇ ಕಷ್ಟ ಇದೆ. ಅಂಥದ್ರಲ್ಲಿ ಕೋಲಾರ, ಕೆ ಜಿ ಎಫ್, ನಂಗ್ಲಿ ಮೂರನ್ನು ಎಲೆಕ್ಷನ್ ಟೈಮ್ನಲ್ಲಿ ಮಾಡಿದ್ದೀನಿ ಅದನ್ನು. ಆ ಥರ ಅವಾಗ್ಲೂ ಅಷ್ಟೇ ನಮ್ಮ ಸ್ಟಾಫ್ ಆಗಲಿ, ಇನ್ಸ್ಪೆಕ್ಟರ್ ಆಗಲಿ, ಈ ಲಾಸ್ಟ್ ಎಲೆಕ್ಷನ್ ಟೈಮ್ ಶ್ರೀನಿವಾಸ ಮೂರ್ತಿ ಒಬ್ಬರನ್ನೇ ಹ್ಯಾಂಡಲ್ ಮಾಡಿದ್ರು. ಅವಾಗ ಅದಕ್ಕೆ ಮುಂಚೆ ನಮ್ಮ ಕಮಲ್ ಬಾಬು ಮಾಡಿದ್ರು. ಕೆ ಆರ್ ಪುರಂ ಇನ್ಸ್ಪೆಕ್ಟರ್ಗಳು ಕೋಆಪರೇಷನ್ ಚೆನ್ನಾಗಿತ್ತು ಅವ್ರದ್ದು.
ಅವರು ಮಾಡಿ.
ಹಂಗಾಗಿ ಈ ರೀಜನ್ ಅಲ್ಲಿ ನಾನು ಸಕ್ಸಸ್ ಆಗಕ್ಕೆ ನಿಮ್ಮ ಸಹಕಾರನೇ ಮೇನ್ ಮುಖ್ಯ ಕಾರಣ. ಅದ್ರ ಜೊತೆಗೇನೆ ನಮ್ಮ ಅದೃಷ್ಟನೂ ಇತ್ತು ಅಂತ ಅನ್ಕೊಂತೀನಿ. ಹಂಗಾಗಿ ಎಲ್ಲರಿಗೂ ನಾನು ಎಲ್ಲರಿಗೂ ಶುಭ ಕೋರ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಸಂಘ ಸಂಸ್ಥೆಯವರಾಗಿರ್ಬೋದು ಅಥವಾ ಡ್ರೈವಿಂಗ್ ಸ್ಕೂಲವರಾಗಿರ್ಬೋದು ಅಥವಾ ಸಾರ್ವಜನಿಕರಾಗಿರ್ಬೋದು, ಅವರೆಲ್ಲರಿಗೂ ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಲ್ಲಿವರೆಗೂ ಏನು ನೀವೆಲ್ಲ ಕೆಲಸ ಮಾಡ್ಕೊಂಡು ಬಂದಿದ್ದೀರಿ, ಇವರೆಲ್ಲ ನಮ್ಮಲ್ಲಿ ಕೆಲಸ ತೊಗೊಂಡಿದ್ದೀರಿ, ಅದೇ ರೀತಿಯಾಗಿ ರಾಜ್ಕುಮಾರ್ ಹೇಳ್ದಂಗೆ ನಮಗೇನು ಕೋಪ್ರೇಟ್ ಮಾಡ್ತೀರಿ ಅದೇ ಥರ ನಿಮಗೆ ನಮ್ಮ ಕಡೆ ಸರ್ವಿಸ್ ಸಿಗುತ್ತೆ. ಹಾಗಾಗಿ ನೀವೇನು ಕೋಪ್ರೇಟ್ ಮಾಡಿದ್ರಿ ಇಷ್ಟು ದಿನ ಜೊತೆಯಲ್ಲಿ ಅದೇ ರೀತಿ ನಮ್ಗೆ ಮುಂದುವರಿಸ್ಬೇಕು ನನ್ನ ಜೊತೆಯಲ್ಲಿ ಅಂತ ಕೇಳ್ಕೊತೀನಿ. ಒಂದು ವಿಷಾದನೀಯ ಸಂಗತಿ ಏನಪ್ಪ ಅಂದರೆ, ಇಷ್ಟು ವರ್ಷ ಪಾಪ ಇವರು ಪಾಷಾ ಅವರು ಕೆಲಸ ಮಾಡಿದ್ರು, ಹೊಸ ಬಿಲ್ಡಿಂಗ್ ಉದ್ಘಾಟನೆ ಆಗಿಲ್ಲ ಅವರು. ಹಾಗಾಗಿ ಅವರು ಸ್ಪೋರ್ಟಿವ್ ಆಗಿ ಕೆಲಸ ಮಾಡಿದ್ದಾರೆ, ಕೆಲಸ ಎಲ್ಲ ಕಡೆ ಒಳ್ಳೆ ಹೆಸರಿದೆ. ಹಾಗೆ ಮುಂದಿನ ಕಚೇರಿನಲ್ಲಿ ಹೋಗಿ ಅಲ್ಲಿ ಇದೇ ಥರ ಸ್ಪೋರ್ಟಿವ್ ಆಗಿ ಕೆಲಸ ಮಾಡಿ ಒಳ್ಳೆ ಹೆಸರು ತಗೊಳ್ಳಿ ಅಂತ ಕೇಳ್ಕೊತೀನಿ. ಹಾಗಂತೇಳಿ ನಾನು ಮಾತು ಮುಗಿಸ್ತೀನಿ.